ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ನಮಃ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರು ಎಲ್ಲರಿಗೂ ಸಹ ಆಯುಷು, ಆರೋಗ್ಯ, ಯಶಸ್ಸನ್ನು ಕೊಟ್ಟು ಕಾಪಾಡಲಿ ಎಂದು ಹಾರೈಸುವೆ ಸ್ನೇಹಿತರೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಸ್ನೇಹಿತರೆ. ಇದು ಇವತ್ತಿನ ಒಂದು ರಾಯರ ಒಂದು ಪೂಜೆಯ ವಿಡಿಯೋ ಸ್ನೇಹಿತರೆ. ಬೆಳಿಗ್ಗೆನೇ ಒಂದು ಪೂಜೆಯಾಗಿತ್ತು. ಒಂಬತ್ತು ದಿನದ ಒಂದು ಪೂಜೆಯನ್ನು ಮಾಡ್ತಾ ಇದ್ದೀನಿ. ಇವತ್ತಿಗೆ ಐದನೇ ದಿನದ ಪೂಜೆ ಇದು. ಒಂಬತ್ತು ದಿನಗಳ ಪ ಕಾಲ ಪೂಜೆಯನ್ನು ಗುರುವಾರದಿಂದ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಾನು ಇವತ್ತು ಒಬ್ಬರು ಕೇಳಿದರು, ಅವರೊಂದು ಗೌರ್ಮೆಂಟ್ ಜಾಬಿಗೆ ಹಾಕಿದ್ರಂತೆ, ಸಂಕ್ರಾಂತಿ ಹಬ್ಬದ ಒಳಗಡೆ ಆಗುತ್ತೆ ಅಂತ ಹೇಳಿದಾರಂತೆ. ಅವರು ಒಂದು ಸ್ವಲ್ಪ ಒಂದು ವರ್ಷದ ಸ್ವಲ್ಪ ದಿನಗಳಿಂದ ವೆಯ್ಟ್ ಮಾಡ್ತಾ ಇದ್ದಾರಂತೆ ಜಾಬ್ ಆಗುತ್ತೆ ಅಂತ. ಹಾಗೆಯೇ ಅವರು ರಾಯರ ಭಕ್ತರು ಹೌದು, ರಾಯರ ಆರಾಧನೆಯನ್ನು ಮಾಡ್ತಾರಂತೆ, ರಾಯರ ಪೂಜೆಯನ್ನು ಸಹ ಮಾಡ್ತಾರಂತೆ ಅವರು. ಅವರು ಒಂದು ರಿಕ್ವೆಸ್ಟ್ ಅಂದರೆ, ನೀವು ನಾಳೆ ಬೆಳಗ್ಗೆ ಪೂಜೆಯನ್ನು ಮಾಡುವಾಗ ಒಂದು ರಾಯರಲ್ಲಿ ಕೇಳಿಕೊಳ್ಳಿ, ನಮ್ಮ ಒಂದು ಸಂಕಲ್ಪವನ್ನು ಕೇಳಿಕೊಳ್ಳಿ, ಒಂದು ಗೌರ್ಮೆಂಟ್ ಜಾಬ್ ಆಗುತ್ತೋ ಇಲ್ವೋ, ಅದರಲ್ಲೂ ಸಹ ಸಂಕ್ರಾಂತಿ ಒಳಗಡೆ ಆಗುತ್ತೋ ಇಲ್ವೋ ಅನ್ನೋದನ್ನು ಕೇಳಿಕೊಳ್ಳಿ ಅಂತಂದು ಒಂದು ರಿಕ್ವೆಸ್ಟ್ ಮಾಡಿದರು. ನಾನು ಸಹ ಇವತ್ತು ಪೂಜೆ ಎಲ್ಲ ಆದಮೇಲೆ ಒಂದು ರಾಯರಲ್ಲಿ ಕೇಳಿಕೊಂಡೆ. ಅವರ ಒಂದು ಜಾಬ್ ವಿಷಯವಾಗಿ ನಾನು ಕೇಳಿದಾಗ ಒಂದು ಏನು ಹೇಳ್ತೀವಿ, ಸಂಕ್ರಾಂತಿ ಹಬ್ಬದ ಒಳಗಡೆನೆ ಆಗುತ್ತೋ ಇಲ್ವೋ, ಹೂವಿನ ಪ್ರಸಾದವನ್ನು ಕೊಡಿ ರಾಯರೇ ಅಂತ ಕೇಳಿದಾಗ ರಾಯರು ನಂಬಿದವರನ್ನ ಎಂದಿಗೂ ಸಹ ಕೈ ಬಿಡುವುದಿಲ್ಲ ಸ್ನೇಹಿತರೆ. ಅವರು ಅವರಿಗೆ ಯಾರಿಗೆ ಯಾವಾಗ ಏನು ಕೊಡಬೇಕು ಅನ್ನುವಂಥದ್ದು ಖಂಡಿತವಾಗಿಯೂ ಗೊತ್ತಿದ್ದೇ ಇದೆ. ಹಾಗಾಗಿಬಿಟ್ಟು ನಂಬಿದವರನ್ನ ಎಂದಿಗೂ ಕೈ ಬಿಡುವುದಿಲ್ಲ ಅವರು. ಹೂವಿನ ಪ್ರಸಾದವನ್ನು ಕೊಟ್ಟರು ಸ್ನೇಹಿತರೆ. ಅವರು ಅವರಿಗೆ ಒಂದು ಗೌರ್ಮೆಂಟ್ ಜಾಬು ಸಂಕ್ರಾಂತಿ ಹಬ್ಬದ ಒಳಗಡೆ ಆಗುತ್ತೋ ಇಲ್ವೋ ಅಂತ ಕೇಳಿದಾಗ ಅವರು ಕೊಡಲಿಲ್ಲ. ಅಂದರೆ ಸಂಕ್ರಾಂತಿ ಹಬ್ಬದ ಒಳಗಡೆ ಆಗುವುದಿಲ್ಲ, ಒಂದು ಸ್ವಲ್ಪ ನಿಧಾನವಾಗಿ ಆಗುತ್ತೋ ಇಲ್ವೋ. ನಾನೊಂದು ಐದು ನಿಮಿಷ ಕೇಳಿದೆ ನಾನು, ಸಂಕ್ರಾಂತಿ ಹಬ್ಬದ ಒಳಗಡೆ ಆಗುತ್ತೋ ಇಲ್ವೋ ಅಂತ. ಆಗ ಕೊಡಲಿಲ್ಲ ರಾಯರು ಹೂವಿನ ಪ್ರಸಾದವನ್ನು. ಆ ನಂತರದಲ್ಲಿ ನಾನು ಕೇಳಿದೆ, ನಿಧಾನವಾಗಲಿ ಸಹ ರಾಯರೇ, ಅವರ ಕೈ ಬಿಡಬೇಡಿ, ಅವ್ರ ಜಾಬ್ ಆದರೆ ಅವರಿಗೆ ತುಂಬಾ ಅನುಕೂಲ ಆಗುತ್ತದೆ. ಅವರು ಸಿಂಗಲ್ ಪೇರೆಂಟು, ಅವ್ರ ಮಗ ಮತ್ತು ನನ್ನ ಮಗ ಒಂದೇ ಸ್ಕೂಲಲ್ಲಿ ಓದ್ತಾ ಇದ್ದಾರೆ, ಅವ್ರ ಮಗನೂ ಇದ್ದಾರೆ, ಅವರಿಗೆ ಗೌರ್ಮೆಂಟ್ ಜಾಬ್ ಆದರೆ ತುಂಬಾ ಅವರಿಗೊಂದು ಅನುಕೂಲ ಆಗುತ್ತದೆ. ಅವರು ನಿಮ್ಮ ಭಕ್ತರು ರಾಯರೇ, ಅವ್ರನ್ನ ಕೈ ಬಿಡಬೇಡಿ ನೀವು, ಅವರಿಗೆ ಒಂದು ಗೌರ್ಮೆಂಟ್ ಜಾಬ್ ಸಿಗೋ ಹಾಗೆ ಮಾಡಿ, ಅಂದುಕೊಂಡಿರುವಂಥ ಕೆಲಸ ನೆರವೇರಲಿ ಅಂತಂದು ಹೇಳ್ಬಿಟ್ಟು ನಾನು ಮತ್ತೊಮ್ಮೆ ರಾಯರಲ್ಲಿ ಕೇಳಿಕೊಂಡೆ ಸ್ನೇಹಿತರೆ. ಒಂದು ಊದ್ಬತ್ತಿಯನ್ನು ಬೆಳಗ್ಬಿಟ್ಟು ಫಸ್ಟ್ಗೆ ನಾನು ನೈವೇದ್ಯ ಪೂಜೆ ಎಲ್ಲ ಆದಮೇಲೆ ಕೇಳಿಕೊಂಡೆ. ಒಂದು ಐದು ನಿಮಿಷ ಕೊಡಲಿಲ್ಲ ರಾಯರು. ಮತ್ತೆ ನಾನು ಕೇಳಿಕೊಂಡಾಗ ರಾಯರು ನಂಬಿದವ್ರನ್ನ ಎಂದಿಗೂ ಕೈ ಬಿಡುವುದಿಲ್ಲ ಸ್ನೇಹಿತರೆ. ಒಂದಲ್ಲ ಎರಡು ಪ್ರಸಾದವನ್ನು ಕೊಟ್ಟರು. ಅಂದರೆ ನೋಡಿ, ಕೆಳಗಡೆ ಇರುವಂತಹ ಚಿಕ್ಕ ಫೋಟೋದಿಂದನೂ ಸಹ ಮತ್ತೆ ಮೇಲ್ಗಡೆ ಇರುವಂತಹ ಹೂವಿನ ಪ್ರಸಾದ ಎರಡು ಸಹ ಒಂದೇ ಸಾರಿಗೆ ಆಯಿತು ಪ್ರಸಾದ. ನೀವು ಸಹ ನೋಡಿ ಕಣ್ಣು ತುಂಬಿಕೊಳ್ಳಿ. ಅದಕ್ಕಿಂತ ಮೊದಲು ರಾಯರು ಒಂದು ಮೂರು ಎರಡು ಹೂವಿನ ಪ್ರಸಾದವನ್ನು ಕೊಟ್ಟಿದ್ದರು. ಅಂದರೆ ನಾನು ಇವರ ಒಂದು ಬೇಡಿಕೆಯನ್ನು ಇಡುವುದಕ್ಕಿಂತ ಮುಂಚೆ ಪ್ರಸಾದವನ್ನು ಕೊಟ್ಟಿದ್ದರು. ಆ ಹೂವುಗಳು ಸಹ ಇದ್ದಾವೆ ನೋಡಿ, ಅಲ್ಲೇ ಪರಿಮಳ ಗ್ರಂಥದ ಮೇಲೆ ಇದ್ದಾವೆ ಚಿಕ್ಕ ಹೂಗಳು. ಅದಾದಮೇಲೆ ಇವರ ಒಂದು ಸಂಕಲ್ಪವನ್ನು ಕೇಳಿಕೊಂಡು ಒಂದು ರಾಯರಲ್ಲಿ ಕೇಳಿಕೊಂಡಾಗ ಅವರು ಸೊ ಹೂವಿನ ಪ್ರಸಾದವನ್ನು ಕೊಟ್ಟರು. ಅಂದರೆ ಇದರ ಅರ್ಥ ಏನು ಅಂತಂದರೆ, ಏನು ಹೇಳ್ತೀವಿ, ಸಂಕ್ರಾಂತಿ ಹಬ್ಬದ ಒಳಗಡೆನೇ ಒಂದು ಜಾಬ್ ಆಗುವುದಿಲ್ಲ, ಒಂದು ಸ್ವಲ್ಪ ನಿಧಾನವಾಗಿ ಆಗುತ್ತದೆ, ನಾನು ಇದ್ದೀನಿ ಮಗಳೇ, ಕೈ ಬಿಡುವುದಿಲ್ಲ ನಿನಗೆ ಅಂತಂದು ಅವರಿಗೆ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಸೊ ಅವ್ರ ವೀಡಿಯೋವನ್ನು ನೋಡಿದರೆ ನೋಡ್ತಾರೆ ಅವರು, ವೀಡಿಯೋವನ್ನು ನೋಡುವಾಗ ನೀವು ಸಹ ನೋಡಿ ಒಂದು ರಾಯರ ಒಂದು ಆಶೀರ್ವಾದವನ್ನು ಪಡೆದುಕೊಳ್ಳಿ ಅಂತ ಅವರಲ್ಲಿ ಕೇಳಿಕೊಳ್ತೇನೆ ನಾನು. ರಾಯರು ಯಾವಾಗಲೂ ಅಷ್ಟೇ ನಂಬಿದವ್ರನ್ನ ಇರುವುದು ಸತ್ಯ. ಅವರು ಯಾವಾಗಲೂ ಅಷ್ಟೇ ಕಲ್ಪವೃಕ್ಷ ಕಾಮಧೇನು ಅಂತಲೇ ನಾವು ರಾಯರನ್ನು ಕರಿತೀವಿ. ತನ್ನ ಮಕ್ಕಳಂತೆ ಭಕ್ತರನ್ನು ಅವರು ಒಂದು ತಂದೆಯಾಗಿ ಒಂದು ರಕ್ಷಣೆಯನ್ನು ಮಾಡ್ತಾರೆ. ಆಮೇಲೆ ಯಾವಾಗಲೂ ಅಷ್ಟೇ ನಂಬಿದವ್ರನ್ನ ಎಂದಿಗೂ ಕೈ ಬಿಡುವುದಿಲ್ಲ ಅಂತ ನಾನು ಯಾವಾಗಲೂ ಹೇಳ್ತಾ ಬಂದಿದ್ದೀನಿ. ಸದಾಕಾಲ ನಮ್ಮ ಜೊತೆಗಿದ್ದು ನಮ್ಮನ್ನು ಕ ಮುನ್ನಡೆಸುವಂಥ ರಾಯರು ನೋಡಿ ಹೂವಿನ ಪ್ರಸಾದವನ್ನು ಅವರಿಗೆ ಕೊಟ್ಟರು. ಒಂದು ಸ್ವಲ್ಪ ನಿಧಾನವಾಗಿ ಆಗುತ್ತೆ ಕೆಲಸ, ನಿಮ್ಮ ಕೆಲಸ ಆಗುತ್ತೆ, ನಾನು ನಿಮ್ಮ ಜೊತೆಗಿರ್ತೀನಿ ಅಂತಂದು ಹೇಳ್ಬಿಟ್ಟು ಭರವಸೆಯನ್ನು ನೀಡಿದ್ದಾರೆ ಸ್ನೇಹಿತರೆ. ನೋಡಿ ಹೂವಿನ ಪ್ರಸಾದ ಈಗ ಒಂದೇ ಸಾರಿಗೆ ಒಂದು ಎರಡು ಹೂವಿನ ಪ್ರಸಾದ ಆಯಿತು. ತುಂಬಾ ನನಗೂ ಖುಷಿ ಆಯಿತು, ಅವ್ರಿಗೂ ಸಹ ಹೇಳ್ತೀನಿ ನಾನು, ಅವರು ಸಹ ತುಂಬಾ ಖುಷಿ ಪಡ್ತಾರೆ. ಸೊ ನೀವು ರಾಯರ ಆರಾಧನೆಯನ್ನು ಮಾಡ್ತಿ ಮಾಡ್ತೀನಿ ಅಂತ ಹೇಳಿದ್ರಿ, ರಾಯರ ಪೂಜೆ ವ್ರತವನ್ನು ಮಾಡ್ತೀನಿ ಅಂತ ಹೇಳಿದ್ರಿ. ರಾಯರನ್ನು ನಂಬಿ ಅವರ ಒಂದು ಆರಾಧನೆ ವ್ರತವನ್ನು ಒಂದು ಪೂಜೆಯನ್ನು ಮಾಡಿ ಸ್ನೇಹಿತರೆ. ನೋಡಿ ಹೂವಿನ ಪ್ರಸಾದ ಆಯ್ತಲ್ವಾ, ಮಾಡಿ ಎಂದಿಗೂ ಸಹ ಕೈ ಬಿಡುವುದಿಲ್ಲ ಅವರು. ಖಂಡಿತವಾಗಿಯೂ ನಿಮ್ಮ ಜೊತೆಯಲ್ಲಿ ಇದ್ದು ನಿಮ್ಮನ್ನು ಮುನ್ನಡೆಸ್ತಾರೆ ರಾಯರು ಅಷ್ಟೇ, ಯಾವಾಗಲೂ ಅಷ್ಟೇ ತನ್ನ ಭಕ್ತರನ್ನು ಒಂದು ಮಕ್ಕಳಂತೆ ಪಾಲನೆ ಮಾಡುವಂಥ ನಮ್ಮ ರಾಯರು ಸದಾಕಾಲ ನಮ್ಮ ಜೊತೆಗಿದ್ದು ಮುನ್ನಡೆಸ್ತಾರೆ. ಏನೇ ಕಷ್ಟ ಬಂದರೂ ನಮಗೆ ಗೊತ್ತಿಲ್ಲದೆ ಇರೋ ಜಾಗಕ್ಕೆ ಹೋದರೂ ಸಹ ಅವರು ಒಂದು ಒಂದು ಕೆಲಸ ಕಾರ್ಯವನ್ನು ತನ್ನ ಒಂದು ಮಕ್ಕಳ ಒಂದು ಜವಾಬ್ದಾರಿಯನ್ನು ತಂದೆಯಾಗಿ ಏನು ನಿಭಾಯಿಸ್ತಾರೋ ಅದೇ ರೀತಿಯಲ್ಲಿ ನಮ್ಮ ಜೊತೆಗಿದ್ದು ಮುನ್ನಡೆಸ್ತಾರೆ. ನೋಡಿ ಸ್ನೇಹಿತರೆ, ಚಿಕ್ಕ ಫೋಟೋದ ಮುಂದೆ ಎರಡು ಹೂವಿನ ಪ್ರಸಾದಗಳು ಸಹ ಆಯಿತು. ತುಂಬಾ ಖುಷಿ ಆಯಿತು. ಸೊ ಅವ್ರಿಗೂ ಸಹ ಖುಷಿ ಆಗುತ್ತೆ ಅಂತ ಕೇಳಿಕೊಳ್ಳುತ್ತಾ ಇವತ್ತಿನ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಹೌದು, ಎಂದಿಗೂ ರಾಯರು ಕೈ ಬಿಡುವುದಿಲ್ಲ, ನಂಬಿದವ್ರನ್ನ ಕೈ ಹಿಡಿದು ನಡೆಸ್ತಾರೆ ಎನ್ನುವುದಕ್ಕೆ ತುಂಬ ಒಂದು ಉದಾಹರಣೆಗಳಿದ್ದಾವೆ. ನಂಬಿರುವಂಥ ಎಲ್ಲ ಭಕ್ತರನ್ನು ಸಹ ಅವರು ಒಂದು ಕೈ ಹಿಡಿದು ನಡೆಸ್ತಾರೆ ಜೊತೆಯಾಗಿದ್ದು ಅಂತ ನಾವು ಮತ್ತೆ ಮತ್ತೆ ಹೇಳುವಂತಹ ಅವಶ್ಯಕತೆಯೇ ಇಲ್ಲ. ಸೊ ಮತ್ತೊಮ್ಮೆ ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ. ರಾಯರು ಎಲ್ಲರಿಗೂ ಸಹ ಇಷ್ಟಾರ್ಥಗಳನ್ನು ನೆರವೇರಿಸಲಿ, ಆಯುಷು ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ. ಸದಾ ನಮ್ಮ ಜೊತೆಗಿರುವಂತಹ ರಾಯರಿಗೆ ನನ್ನದೊಂದು ಸಹ ನಮಸ್ಕಾರಗಳು ಸ್ನೇಹಿತರೆ.